ಓಂ ಕ್ರಾಂ ಕ್ರೀಂ ಕ್ರೌಂ ಸಹ ಭೌಮಾಯ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರೇ, ಇವತ್ತು ಮೃಗಶಿರ ನಕ್ಷತ್ರದ ಬಗ್ಗೆ ಮಾತಾಡೋಣ. ಅದಕ್ಕಿಂತ ಮುಂಚೆ ಯಾರು ರಾಶಿ ಹಾಗೂ ಲಗ್ನ ಹಾಗೂ ನ್ಯೂಮರಾಲಜಿ ಗುಣಲಕ್ಷಣದ ವಿಡಿಯೋ ಯಾರು ನೋಡಿಲ್ಲ, ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಇರುತ್ತೆ. ಆ ವಿಡಿಯೋಸ್ ಯಾರ್ಯಾರು ನೋಡಿಲ್ಲ ನೀವು ನೋಡ್ಕೋಬೋದು. ಹಾಗೇ ವೀಕ್ಷಕರೇ, ನಮ್ಮ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಆಗ್ಬೋದು. ನಮ್ಮ ನೆಕ್ಸ್ಟ್ ವಿಡಿಯೋ ನಿಮಗೆ ಬೇಗ ಸಿಗುತ್ತೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ಇವತ್ತು ಮೃಗಶಿರ ನಕ್ಷತ್ರ ಏನು ಹೇಳುತ್ತೆ, ನಿಮ್ಮ ಗುಣಲಕ್ಷಣ ಅಂತಕ್ಕಂಥದ್ದನ್ನು ನೋಡ್ಕೊಂಡು ಹೋಗೋಣ. ಮೃಗಶಿರ ನಕ್ಷತ್ರ ಹೆಸರಲ್ಲೇ ಇರ್ತಕ್ಕಂಥದ್ದು ಮೃಗ, ಪ್ರಾಣಿ, ಶಿರ, ತಲೆ. ಜಿಂಕೆಯ ಮುಖ ಅಥವಾ ಜಿಂಕೆಯ ತಲೆಯ ಆಕಾರದಲ್ಲಿರ್ತಕ್ಕಂಥದ್ದು ಈ ಒಂದು ಮೃಗಶಿರ ನಕ್ಷತ್ರ ಆಕಾಶದಲ್ಲಿ. ಈ ಮೃಗಶಿರ ನಕ್ಷತ್ರ ಎರಡು ರಾಶಿನಲ್ಲಿ ಬರುತ್ತೆ. ಒಂದು ವೃಷಭ ರಾಶಿನಲ್ಲಿ ಬರುತ್ತೆ, ಇನ್ನೊಂದು ಮಿಥುನ ರಾಶಿನಲ್ಲಿ ಬರುತ್ತೆ. ವೃಷಭ ರಾಶಿಯಲ್ಲಿ ಇಪ್ಪತ್ತ್ಮೂರು ಡಿಗ್ರಿ ಇಪ್ಪತ್ತು ನಿಮಿಷದಿಂದ ಸ್ಟಾರ್ಟ್ ಆದರೆ, ಮಿಥುನ ರಾಶಿಯಲ್ಲಿ ಆರು ಡಿಗ್ರಿ ನಲವತ್ತು ನಿಮಿಷದವರೆಗೂ ಈ ಮೃಗಶಿರ ನಕ್ಷತ್ರ ಬರ್ತಕ್ಕಂಥದ್ದು. ಮೃಗಶಿರ ನಕ್ಷತ್ರಕ್ಕೆ ಅಧಿಪತಿ ಬಂದ್ಬಿಟ್ಟು ಕುಜ. ಹಾಗೆ ಈ ಮೃಗಶಿರ ನಕ್ಷತ್ರವನ್ನು ಹೆಣ್ಣು ನಕ್ಷತ್ರ ಅಂತ ಕರೀತಾರೆ. ಇವರಿಗೆ ಗಣ ಬಂದ್ಬಿಟ್ಟು ದೇವಗಣ ಬರುತ್ತೆ. ಹಾಗೆ ಗುಣದಲ್ಲಿ ಒಂದು ರಜಸಿಕ ಗುಣ, ಹಾಗೆ ಎರಡು ತಾಮಸಿಕ ಗುಣ ಇರತಕ್ಕಂಥದ್ದು ಈ ಮೃಗಶಿರ ನಕ್ಷತ್ರದವರಿಗೆ. ಇದಕ್ಕೆ ದೇವತೆ ಬಂದ್ಬಿಟ್ಟು ಸೋಮ ಅಂತ ಕರಿತೀವಿ. ಚಂದ್ರನ ಅಧಿಪತ್ಯನೂ ಕೂಡ ಬರ್ತಕ್ಕಂಥದ್ದು. ಈ ನಕ್ಷತ್ರಕ್ಕೆ ಪ್ರಾಣಿ ಬಂದ್ಬಿಟ್ಟು ಹೆಣ್ಣು ಸರ್ಪ ಅಂತ ಕರಿತೀವಿ. ಹೆಣ್ಣು ನಾಗರ ಹಾವು ಇದರ ಒಂದು ಪ್ರಾಣಿ. ಈ ಮೃಗಶಿರ ನಕ್ಷತ್ರವನ್ನು ಹುಡುಕಾಟದ ನಕ್ಷತ್ರ ಎಂದು ಕರೆಯುತ್ತಾರೆ. ಅಂದರೆ ಮನೆಯಲ್ಲಿ ಯಾವ್ದಾರ ವಸ್ತು ಕಳೆದೋದ್ರೆ, ಹೊರಗಡೆ ಯಾವುದಾದ್ರೂ ವಸ್ತು ಕಳೆದೋದ್ರೆ, ನೀವೇನೋ ಒಂದು ವಸ್ತು ಕಳ್ಕೊಂಬಿಟ್ಟು ಮೃಗಶಿರ ನಕ್ಷತ್ರ ದಿನ ಹುಡುಕಿದ್ರೆ ನಮಗೆ ಸಿಗ್ತಕ್ಕಂಥ ಸಾಧ್ಯತೆ ಹೆಚ್ಚು ಅಂತ ಈ ಒಂದು ಮೃಗಶಿರ ನಕ್ಷತ್ರವನ್ನು ಶಾಸ್ತ್ರದಲ್ಲಿ ಬಳಸ್ತಾರೆ. ಹಾಗೆ ಈ ನಕ್ಷತ್ರದಲ್ಲಿ ಹೊಸ ಹೊಸ ಆವಿಷ್ಕಾರ ಕಂಡುಹಿಡಿತಕ್ಕಂಥದ್ದು, ಸಂಶೋಧನೆ ಮಾಡ್ತಕ್ಕಂಥದ್ದು ಈ ನಕ್ಷತ್ರದಲ್ಲಿ ಶುರು ಮಾಡಿದರೆ ಸಿಗ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಈ ನಕ್ಷತ್ರದವರು ಪ್ರಯಾಣ ಮಾಡ್ತಕ್ಕಂಥ ವ್ಯಕ್ತಿಗಳು ಅಂತ ಕರಿತೀವಿ. ಪ್ರಯಾಣ ಮಾಡಿ ವಿಚಾರಗಳನ್ನ ಸಂಗ್ರಹ ಮಾಡ್ತಕ್ಕಂಥದ್ದು, ಜ್ಞಾನ ಪಡಿತಕ್ಕಂಥ ಹಂಬಲ ಇರ್ತಕ್ಕಂಥದ್ದು ಈ ಮೃಗಶಿರ ನಕ್ಷತ್ರದವರು. ಇವರು ಪ್ರಯಾಣವನ್ನು ಜಾಸ್ತಿ ಇಷ್ಟಪಡ್ತಕ್ಕಂಥದ್ದು ಜಾಸ್ತಿ. ಹಾಗೆ ಪ್ರಯಾಣ ಮಾಡಿ ಜ್ಞಾನ ಪಡ್ಕೊಂಡು ಏನಾದರೂ ಸಾಧನೆ ಮಾಡಬೇಕು ಅಂತಕ್ಕಂಥದ್ದು, ಇಲ್ಲ ನಾನು ತಿಳ್ಕೊಂಡು ಜ್ಞಾನವಂತ ಆಗಬೇಕು, ನನ್ನ ಜೀವನದಲ್ಲಿ ಏನಾದರೂ ಅಳವಡಿಸ್ಕೋಬೇಕು ಅನ್ನೋದನ್ನು ಈ ನಕ್ಷತ್ರ ಸೂಚನೆ ಮಾಡುತ್ತೆ. ಈ ವ್ಯಕ್ತಿತ್ವ ಈ ಮೃಗಶಿರ ನಕ್ಷತ್ರದವರಿಗೆ ಬರ್ತಕ್ಕಂಥದ್ದು. ಈ ನಕ್ಷತ್ರದವರು ವಿಷಯ ವಸ್ತುಗಳ ಮೇಲೆ ಆಸಕ್ತಿ ಇರ್ತಕ್ಕಂಥದ್ದು ಹೆಚ್ಚು ಕಂಡುಬರುತ್ತೆ. ಆಸೆ ಆಕಾಂಕ್ಷೆಗಳು ಹೆಚ್ಚು. ಅಂದರೆ ಸಾಕು ಅಂತ ಅನ್ನಲ್ಲ. ಈಗ ಒಂದು ಮೊಬೈಲ್ ಇದೆ, ಇನ್ನೂ ಒಂದು ಮೊಬೈಲ್ ತೊಗೊಳ್ಳೋದು ಸಾಕು ಅಂತ ಭಾವನೆ ಬರಲ್ಲ. ಹೆಂಗಸಾದರೆ ಪಾತ್ರೆಗಳಿದೆ, ಇನ್ನೂ ತಗೊಳಕ್ಕೆ ಹೋಗ್ತಕ್ಕಂಥದ್ದು, ಬಟ್ಟೆಗಳಿದೆ, ಇನ್ನೂ ತಗೊಳ್ತಕ್ಕಂಥದ್ದು. ಸೊ ವಿಷಯ ವಸ್ತುಗಳು ಅಂತ ಏನೇನು ಬರುತ್ತೋ ಈ ನಕ್ಷತ್ರದವರು ಇನ್ನೂ ಹೆಚ್ಚಾಗಿ ತಗೊಳ್ತಕ್ಕಂಥ ಒಂದು ಗುಣ ಇವರಲ್ಲಿ ಹೆಚ್ಚಾಗಿ ಬರುತ್ತೆ. ಇವರು ಬಹಳ ಬುದ್ಧಿಶಾಲಿಗಳು ಅಂತ ಶಾಸ್ತ್ರ ಹೇಳುತ್ತೆ. ಸೊ ಕೆಲವೊಂದು ಸಂದರ್ಭದಲ್ಲಿ ಕ್ಲಿಷ್ಟಕರ ಪ್ರಶ್ನೆಗಳಿಗೆ ಬಿಡಿಸ್ತಕ್ಕಂಥದ್ದು, ಉತ್ತರ ಕೊಡ್ತಕ್ಕಂಥದ್ರಲ್ಲಿ ಇವರು ಎತ್ತಿದ ಕೈ ಅಂತ ಶಾಸ್ತ್ರ ಹೇಳುತ್ತೆ. ಇವರು ಜೀವನದಲ್ಲಿ ಪ್ರಯಾಣ ಮಾಡ್ತಕ್ಕಂಥದ್ದು, ವಿಚಾರ ತಿಳ್ಕೊಳ್ತಕ್ಕಂಥದ್ದು ಇವರ ಆತ್ಮಶಕ್ತಿಯನ್ನು ಜಾಸ್ತಿ ಮಾಡ್ಕೊಳ್ಳಿಕ್ಕೆ, ಬುದ್ಧಿವಂತಿಕೆಯನ್ನು ತೋರಿಸೋದಕ್ಕೆ ಹೆಚ್ಚಾಗಿರುತ್ತೆ. ಇವರಿಗೆ ತುಂಬ ಕೋಪ ಜಾಸ್ತಿ, ಸಿಕ್ಕಾಬಟ್ಟೆ ಕೋಪ. ಆದರೆ ಹೊರಗಡೆ ವ್ಯಕ್ತಪಡ್ಸೋಕ್ಕೋಗಲ್ಲ. ಎಷ್ಟೇ ಕೋಪ ಬಂದರೂ ಕೂಡ ಅದನ್ನು ಕಂಟ್ರೋಲ್ ಮಾಡಿ ಒಳಗಡೆ ಇಟ್ಕೊಳ್ತಕ್ಕಂಥದ್ದು ಈ ಮೃಗಾಶಿರ ನಕ್ಷತ್ರದವರಲ್ಲಿ ಕಂಡುಬರುತ್ತೆ. ಸೊ ಕೆಲವರು ತೋರಿಸ್ಕೋಬೋದು, ದಶಾಭುಕ್ತಿ ಮೇಲೆ ಹೋಗ್ತಕ್ಕಂಥದ್ದು ವೀಕ್ಷಕರೇ. ಇದು ಟ್ವೆಂಟಿ ಪರ್ಸೆಂಟ್ ಇರುತ್ತೆ ಪರಾಶರ ಸಿಸ್ಟಮ್ ನಕ್ಷತ್ರ ಫಲ. ನಿಮ್ಮ ದಶಾಭುಕ್ತಿನಲ್ಲಿ ಕೋಪದ ಕಾಂಬಿನೇಷನ್ ಜಾಸ್ತಿ ಇತ್ತು ಅಂದರೆ ಈ ಕೋಪ ವ್ಯಕ್ತಪಡಿಸುತ್ತೆ. ಬಟ್ ಆಲ್ಮೋಸ್ಟು ಅಂತ ನೋಡಿದಾಗ Mrugashira ನಕ್ಷತ್ರದವರು ಕಂಟ್ರೋಲ್ ಕೆಪಾಸಿಟಿ ಜಾಸ್ತಿ ಕೋಪದಲ್ಲಿ. Mrugashira ನಕ್ಷತ್ರದವರಲ್ಲಿ ನಯ, ನಾಜೂಕು, ಭಕ್ತಿ ಭಾವ, ಸೌಮ್ಯದಿಂದ ಇರ್ತಕ್ಕಂಥದ್ದು ಹೆಚ್ಚು ಕಂಡುಬರುತ್ತೆ. ಮೃಗಶಿರ ನಕ್ಷತ್ರದವ್ರಿಗೆ ಸ್ವಲ್ಪ ಗುರುಗ್ರಹ ನೆಗೆಟಿವ್ ಅಂತ ಹೇಳ್ತೀವಿ ನಾವು. ಸೊ ಇಲ್ಲಿ ಗುರು ಸ್ವಲ್ಪ ಕೆಟ್ಟಾಗ ಕರ್ಮಫಲದಿಂದ ಸ್ವಲ್ಪ ಮಟ್ಟಿಗೆ ಇಪ್ಪತ್ತು ಪರ್ಸೆಂಟು ನಿಮ್ಮ ಜಾತಕದಲ್ಲಿ ದಶಾಭುಕ್ತಿ ಕೆಟ್ಟರೆ ಸ್ವಲ್ಪ ಇನ್ನೂ ಡೇಂಜರಸ್ಸು. ಸ್ವಲ್ಪ ಗಂಡನಿಂದ ಸಪೋರ್ಟ್ ಸಿಗದೇ ಇರತಕ್ಕಂಥದ್ದು, ಎಷ್ಟೇ ಚೆನ್ನಾಗಿರಲಿ ನಿಮ್ಮ ಗಂಡನ ಜೊತೆ, ಹೆಣ್ಮಕ್ಳಾಗಿದ್ದರೆ ಎಸ್ಪೆಷಲಿ ನಾನು ಹೇಳ್ತಿರೋದು ಗಂಡು ಮಕ್ಕಳು ಬಿಟ್ಟು, ಗಂಡನಿಂದ ಸಪೋರ್ಟ್ ಇಲ್ಲದೆ ಇರತಕ್ಕಂಥದ್ದು, ಸಡನ್ನಾಗಿ ಅವ್ರ ಕಡೆಯಿಂದ ಕೈ ಕೊಡ್ತಕ್ಕಂಥದ್ದು, ಸಡನ್ನಾಗಿ ಸಪೋರ್ಟ್ ಕಳ್ಕೊಳ್ತಕ್ಕಂಥದ್ದು, ಏನೋ ಒಂದು ಸಮಸ್ಯೆ ಗಂಡನ ವಿಷಯದಲ್ಲಿ ಮೃಗಶಿರ ನಕ್ಷತ್ರದವ್ರಿಗಿರುತ್ತೆ, ಹೆಣ್ಮಕ್ಳಿಗೆ ಎಸ್ಪೆಷಲಿ. ಸೊ ನಿಮ್ಮ ದಶಾಭುಕ್ತಿ ಚೆನ್ನಾಗಿದ್ದರೆ ಇದು ಸೈಲೆಂಟ್ ಆಗುತ್ತೆ, ಯಾಕೆಂದರೆ ಇದು ಇಪ್ಪತ್ತು ಪರ್ಸೆಂಟ್ ಫಲ. ನಿಮ್ಮ ದಶಾಭುಕ್ತಿ ಏನಾರ ಬ್ಯಾಡ್ ಇತ್ತು ಅಂದರೆ ಇದು ನಡೆದೇ ನಡೀತಕ್ಕಂಥದ್ದು ಖಚಿತವಾಗಿರುತ್ತೆ. ಇಲ್ಲಿ ಮೃಗಶಿರ ನಕ್ಷತ್ರ ಎರಡು ರಾಶಿನಲ್ಲಿ ಬರೋದ್ರಿಂದ ಸ್ವಲ್ಪ ಮಟ್ಟಿಗೆ ಡಿಫ್ರೆನ್ಸ್ ಆಗುತ್ತೆ. ವೃಷಭ ರಾಶಿನಲ್ಲಿ ಯಾರಿಗೆ ಮೃಗಶಿರ ನಕ್ಷತ್ರ ಬರುತ್ತೆ ಸ್ವಲ್ಪ ಗುಡ್ ಅಂತ ಹೇಳ್ತೀವಿ, ಚೇತರಿಕೆ ಅಂತ ಹೇಳ್ತೀವಿ, ಒಳ್ಳೆಯದು ಅಂತ ಹೇಳ್ತೀವಿ, ಸಪೋರ್ಟ್ ಸಿಸ್ಟಮ್ ಚೆನ್ನಾಗಿ ಬರುತ್ತೆ. ಮಿಥುನ ರಾಶಿ ಯಾರ್ದಾಗಿದೆ ಮೃಗಶಿರ ನಕ್ಷತ್ರ, ಅವರಿಗೆ ಸ್ವಲ್ಪ ಸಪೋರ್ಟ್ ಕಡಿಮೆ ಇರ್ತಕ್ಕಂಥದ್ದು, ಕಷ್ಟ ಜಾಸ್ತಿ ಇರ್ತಕ್ಕಂಥದ್ದು. ಯಾರೇ ನೆಂಟರು ಬಂದರೂ ಅಡುಗೆ ಒಬ್ಬರೇ ಮಾಡಬೇಕು, ಮನೇಲಿ ಎಷ್ಟೇ ಬಟ್ಟೆ ಇದ್ದರೂ ಒಬ್ಬರೇ ಒಗಿಬೇಕು, ಒಂಥರ ಸಪೋರ್ಟ್ ಸಿಸ್ಟಮ್ ಇಲ್ಲದೆ ಇರ್ತಕ್ಕಂಥದ್ದು ಮಿಥುನ ರಾಶಿನಲ್ಲಿ ಮೃಗಶಿರ ನಕ್ಷತ್ರ ಬಂದರೆ. ಮೃಗಶಿರ ನಕ್ಷತ್ರದವರು ಪ್ರಕೃತಿಯನ್ನು ಕಾಪಾಡ್ತಕ್ಕಂಥದ್ದು ಹೆಚ್ಚಾಗಿರುತ್ತೆ. ಮನೆ ಸುತ್ತ ಗಿಡಗಳನ್ನ ಹಾಕ್ತಕ್ಕಂಥದ್ದು, ಬೆಳೆಸ್ತಕ್ಕಂಥದ್ದು, ಕಾಪಾಡ್ತಕ್ಕಂಥದ್ದು ಹೆಚ್ಚು ಕಂಡುಬರುತ್ತೆ. ಮೃಗಶಿರ ನಕ್ಷತ್ರದವರು ಒಳ್ಳೊಳ್ಳೆ ಮಾತುಗಳನ್ನ ಆಡ್ತಕ್ಕಂಥದ್ದು ಜಾಸ್ತಿ, ಮಾತಾಡ್ತಕ್ಕಂಥದ್ದು ಜಾಸ್ತಿ, ಕಾಪಾಡ್ಕೊಳ್ತಕ್ಕಂಥದ್ದು ವ್ಯಕ್ತಿತ್ವವನ್ನು ಜಾಸ್ತಿ.
ಈ ನಕ್ಷತ್ರದವರು ಸುಲಭ ಜೀವನವನ್ನು ಪ್ರೀತಿಸುತ್ತಾರೆ. ಜಾಸ್ತಿ ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ, ಹಂಗಿರ್ಬೇಕು ಹಿಂಗಿರ್ಬೇಕು ಅಂತ ಆಸೆ ಆಕಾಂಕ್ಷೆ ಇರುತ್ತೆ, ಇಲ್ಲ ಅಂತ ಅಲ್ಲ. ಆ ಸಣ್ಣ ಪುಟ್ಟ ಏನು ಇಷ್ಟಪಡ್ತಾರೆ ಅದಲ್ಲೇ ಸುಲಭವಾಗಿರ್ಬೇಕು, ನಾನು ಆರಾಮಾಗಿರಬೇಕು, ಸಣ್ಣ ಪುಟ್ಟ ಖುಷಿಲೇ ಎಂಜಾಯ್ ಮಾಡಬೇಕು ಅನ್ನೋದು ಇವರಲ್ಲಿ ಹೆಚ್ಚಾಗಿ ಬರುತ್ತೆ. ಈ ನಕ್ಷತ್ರದವರು ಕೀಳಿರಿಮೆಯಿಂದ ಬಳಲುವುದು ಜಾಸ್ತಿ. ನನ್ನ ಜೀವನದಲ್ಲಿ ಮೇಲಕ್ಕೆ ಬರೋಲ್ವೇನೋ, ನನಗೆ ಯಾರೂ ಸಪೋರ್ಟ್ ಮಾಡಲ್ವೇನೋ, ನನ್ನ ಜೀವನನೇ ಇಷ್ಟೇನೋ, ಈ ರೀತಿ ನೆಗೆಟಿವ್ ಮೈಂಡ್ಸೆಟ್ಟಲ್ಲಿ ಇರ್ತಕ್ಕಂಥದ್ದು ತೋರಿಸುತ್ತೆ. ಆ ಒಂದು ಗುಣ ಕಡಿಮೆ ಮಾಡ್ಕೋಬೇಕು. ಪಾಸಿಟಿವ್ ಆಗಿದ್ದರೆ, ನಿಮ್ಮ ದಶಾಭುಕ್ತಿ ಚೆನ್ನಾಗಿದ್ದರೆ ಒಳ್ಳೆಯದಾಗ್ತಕ್ಕಂಥದ್ದೇ ಹೆಚ್ಚು ಜೀವನದಲ್ಲಿ ಕಂಡುಬರುತ್ತೆ. ಮೃಗಶಿರ ನಕ್ಷತ್ರದವ್ರಿಗೆ ಮಕ್ಕಳಾಗ್ತಕ್ಕಂಥದ್ದು ಸ್ವಲ್ಪ ಡಿಲೇ ಅಂತ ಶಾಸ್ತ್ರ ಹೇಳುತ್ತೆ. ಇದು ಇಪ್ಪತ್ತು ಪರ್ಸೆಂಟು. ಸೊ ನಿಮ್ಮ ದಶಾಭುಕ್ತಿಗಳಲ್ಲಿ ಆ ಒನ್ ಫೋರ್ ಟೆನ್ ಆ ಕಾಂಬಿನೇಷನ್ ಏನಾರು ರನ್ ಆಗ್ತಾಯಿದ್ರೆ ಮಕ್ಕಳಾಗ್ತಕ್ಕಂಥದ್ದು ಅದು ಡಿಲೇನೇ ಆಗ್ತಕ್ಕಂಥದ್ದು ಇನ್ನೂ ಖಚಿತವಾಗಿರುತ್ತೆ. ಅಲ್ಲಿ ಏನಾರು ದಶಾಭುಕ್ತಿ ಚೆನ್ನಾಗಿದ್ದರೆ ನಿಮ್ಮ ಗಂಡ ಹೆಂಡತಿ ಇಬ್ಬರಲ್ಲೂ ಕೂಡ ಇದು ಇಪ್ಪತ್ತು ಪರ್ಸೆಂಟ್ ಆಗಿರೋದ್ರಿಂದ ಸೈಲೆಂಟಾಗಿ ಆಗ್ತಕ್ಕಂಥದ್ದು ಹೆಚ್ಚಿಗೆ ಇರುತ್ತೆ. ಆಲ್ಮೋಸ್ಟ್ ಮೃಗಶಿರ ಅಂತ ತೊಗೊಂಡಾಗ ಸ್ವಲ್ಪ ಮಕ್ಕಳ ವಿಷಯದಲ್ಲಿ ಪ್ರಾಬ್ಲಮ್ ಇರ್ತಕ್ಕಂಥದ್ದು ಕಂಡುಬರುತ್ತೆ. ಹಾಗೆ ಗುರುಗ್ರಹ ನೆಗೆಟಿವ್ ಆಗಿರೋದ್ರಿಂದ ಸ್ವಲ್ಪ ಗುರುಗಳಿಂದ ಪ್ರಾಬ್ಲಮ್ ಆಗ್ತಕ್ಕಂಥದ್ದು ಜೀವನದಲ್ಲಿ, ಅಥವಾ ನನಗೇನೋ ಇಷ್ಟ ಅದು ಕಲಿಯೋದಕ್ಕೆ ಒಳ್ಳೆ ಗುರು ಸಿಗಲೇ ಇಲ್ಲ, ನಾನು ಅಂದ್ಕೊಂಡಂಗೆ ಆಗಲೇ ಇಲ್ಲ, ಸ್ವಲ್ಪ ಈ ವಿಷಯದಲ್ಲಿ ಗುರು ಒಂದು ಶಾಪ ಹಿಂದಿನ ಜನ್ಮದಿಂದ ತಂದಿರತಕ್ಕಂಥದ್ದು. ಒಳ್ಳೊಳ್ಳೆ ಗುರುಗಳು ಸಿಗಲ್ಲ. ಏನೇ ಆಸಕ್ತಿ ಇರಲಿ, ನಂಗೆ ಡ್ಯಾನ್ಸ್ ಮಾಡೋ ಟ್ಯಾಲೆಂಟ್ ಇದೆ, ಒಳ್ಳೆ ಗುರು ಕರೆಕ್ಟಾಗಿ ಸಿಗಲಿಲ್ಲ, ಅದರಲ್ಲಿ ಮುಂದೆ ಹೋಗಲಿಲ್ಲ. ಏನೋ ಒಂದು ಟ್ಯಾಲೆಂಟ್ ಇರುತ್ತೆ, ಕರೆಕ್ಟ್ ಗುರು ಸಿಗೋದಿಲ್ಲ. ಅದನ್ನು ಪ್ರೋತ್ಸಾಹ ಮಾಡಲಿಕ್ಕೆ, ಚೆನ್ನಾಗಿ ಗೈಡ್ ಮಾಡಲಿಕ್ಕೆ ಗುರುವಿನ ಒಂದು ಪ್ರಾಬ್ಲಮ್ ಇರ್ತಕ್ಕಂಥದ್ದು ಈ ಮೃಗಶಿರ ನಕ್ಷತ್ರದವ್ರಿಗೆ ಕಂಡುಬರುತ್ತೆ. ಸೊ ಮೃಗಶಿರ ನಕ್ಷತ್ರದವರು ಸ್ವಲ್ಪ ನಿಮ್ಮ ಆಕಾರ, ನಕ್ಷತ್ರದ ಆಕಾರ ಜಿಂಕೆ ಆಗಿರೋದ್ರಿಂದ ಒಂದು ಜಿಂಕೆಯ ಚಿತ್ರವನ್ನೇ ನೀವು ಪರ್ಸಲ್ಲಿಟ್ಕೊಳ್ಳಿ, ಒಳ್ಳೆಯದಾಗ್ತಕ್ಕಂಥದ್ದು ಹೆಚ್ಚಾಗಿರುತ್ತೆ. ಇಷ್ಟು ವೀಕ್ಷಕರೇ ನಿಮ್ಮ ಮೃಗಶಿರ ನಕ್ಷತ್ರದ ಬಗ್ಗೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.